ಸುಮಾರು ಜನ fencing ಬಗ್ಗೆ ವಿಡಿಯೋಸ್ ಮಾಡಿರ್ತಾರೆ. ಸುಮ್ಮನೆ ಈ ಕಲ್ಲು ಬಳಸ್ತೀವಿ, ಆ ಕಲ್ಲು ಬಳಸ್ತೀವಿ, ಇಷ್ಟು ವರ್ಷ ಸರ್ವಿಸ್ ಬರುತ್ತೆ, ಇಷ್ಟು ವರ್ಷ ಬಾಳಿಕೆ ಬರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಯಾರಾದರೂ ಪ್ರೈಸ್ನ ರಿವೀಲ್ ಮಾಡಿರೋದು ನೀವು ನೋಡಿದ್ದೀರಾ? ಮತ್ತು ಒಂದು ಎಕರೆಗೆ ಎಷ್ಟು ಕಲ್ಲಿಗೆ ನಾವು ಪ್ರಾರಂಭದಿಂದ ತಗೊಳ್ಳೋಣ. ಏಳು ಅಡಿ ಕಲ್ಲಿಗೆ ಒಂದು ಎಕರೆಯಿಂದ ನೂರ ಅರವತ್ತರಿಂದ ನೂರ ಎಂಬತ್ತು ಕಲ್ಲು ಬೇಕಾಗುತ್ತೆ. ಅಂದರೆ ಇದು ಹತ್ತು ಕಲ್ಲು ಇಪ್ಪತ್ತು ಕಲ್ಲು ಆ ಕಡೆ ಈ ಕಡೆ ಹೋಗೋದು. ಕಾರಣ ಏನಂದರೆ ಒಂದು ಜಮೀನಿನ ವಿಸ್ತೀರ್ಣ ಆ ಕಡೆ ಈ ಕಡೆ ಮೂಲೆಗಳು ಸುಮ್ಮನೆ ದುಡ್ಡು ಯಾರಿಗೂ ಸುಮ್ಮನೆ ಬರಲ್ಲ ಅಂತಲೇ ಹೇಳ್ಬೋದು. <laughs> ಆ ದುಡ್ಡು ಯಾವಾಗಲೂ ಸುಮ್ಮನೆ ಬರಲ್ಲ. ನಾವು ಕೋಟ್ಯಾಂತರ ರೂಪಾಯಿ ಜಮೀನ್ ಮೇಲೆ ಇನ್ವೆಸ್ಟ್ ಮಾಡ್ತೀವಿ, ಅದನ್ನ ಲುಕ್ಕು ಮತ್ತು ಅದಕ್ಕೆ ಅಂದ ಚಂದ ಅಂತ ಬರೆದು fencing ಮಾಡಿದ್ಮೇಲೆ ಅಂತ ನಿಮ್ಗೆ ಗೊತ್ತಿಲ್ಲ. ಯಾರು ನೋಡಿರ್ಬೋದು, ನಮ್ಮ Agriculture ರಿಲೇಟೆಡ್ farmers ಗೆ ಅನುಕೂಲ ಆಗ್ತಕ್ಕಂಥ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ಸುಮಾರು ಜನ fencing ಬಗ್ಗೆ ವಿಡಿಯೋಸ್ ಮಾಡಿರ್ತಾರೆ. ಸುಮ್ಮನೆ ಈ ಕಲ್ಲು ಬಳಸ್ತೀವಿ, ಆ ಕಲ್ಲು ಬಳಸ್ತೀವಿ, ಇಷ್ಟು ವರ್ಷ ಸರ್ವಿಸ್ ಬರುತ್ತೆ, ಇಷ್ಟು ವರ್ಷ ಬಾಳಿಕೆ ಬರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಯಾರಾದರೂ ಪ್ರೈಸ್ನ ರಿವೀಲ್ ಮಾಡಿರೋದು ನೀವು ನೋಡಿದ್ದೀರಾ? ಮತ್ತೆ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ, ಮತ್ತೆ ಎಷ್ಟು ಕಲ್ಲು ಹಾಕ್ಬೇಕಾಗುತ್ತೆ, ಎಲ್ಲ ಮಾಹಿತಿಗಳನ್ನ ಮತ್ತು ಅತಿ ಕಡಿಮೆ ದರದಲ್ಲಿ fencing ಕಲ್ಲಿಂದ ಕಲ್ಲಿಗೆ ಸೆವೆನ್ ಫೀಟ್ಗೆ ಏಯ್ಟ್ ಫೀಟ್ಗೆ ಅಂತ ಅವ್ರ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊತಾರೆ. ಮತ್ತೆ ನಾವು ನೋಡ್ತೀವಿ fencing ಅಂತ ತಕ್ಷಣ ಸಾಮಾನ್ಯ ಗೊತ್ತಿರುತ್ತೆ, ಬಾರ್ಬ್ಡ್ ವೈರ್ ಅದು ತಂತಿ fencing ಅಂತಾರೆ. ಮತ್ತೆ ನಿಮಗೆ ಗೊತ್ತಿರ್ಬೋದು ಟಾಟಾದ ಮೆಶ್ fencing ಬರುತ್ತೆ. ಈ ಎಲ್ಲ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೆಲವು ಕಡೆ ಸೋಲಾರ್ fencing ಅಂದರೆ ಈ ಕಾಡಂಚಿನಲ್ಲಿ ಕಾಡು ಪ್ರಾಣಿಗಳು ಏನು ಬರಂಗಿಲ್ಲ, ಅದಕ್ಕೆ ಸೋಲಾರ್ fencing ನ ಸಹ ಹಾಕ್ತಾರೆ. ಅಂದರೆ ನಿಮ್ಮ ಅವಶ್ಯಕತೆಗೆ fencing ನ ಮಾಡಿಸ್ಕೊತಾರೆ. ನಾವು ಸದ್ಯಕ್ಕೆ ತುಂಬ ಚಾಲ್ತಿಯಲ್ಲಿರ್ತಕ್ಕಂಥದ್ದು, ಜನರಿಗೆ ತುಂಬ ಪರಿಚಯ ಆಗಿರ್ತಕ್ಕಂಥದ್ದು ತಂತಿ ಬೇಲ್ ಅಂದರೆ ಬಾರ್ಬ್ಡ್ ವೈರ್ fencing ಮತ್ತು ಚೈನ್ ಲಿಂಕ್ ಮೆಶ್ ಎರಡರ ಬಗ್ಗೆ ಮಾಹಿತಿಗಳನ್ನ ಕೊಡ್ತೀವಿ. ಯಾಕೆಂದರೆ ಪ್ರೈಸ್ನ ಯಾರು ಹೇಳಿಲ್ಲ, ಸೀಕ್ರೆಟಾಗಿ ನಂಬರ್ಗೆ ಕರೆ ಮಾಡಿ ಅಂತ ಎಲ್ಲರೂ ಹೇಳಿರ್ತಾರೆ. ಆದರೆ ನಾವು ಇವತ್ತು ಕರೆಕ್ಟಾಗಿ ಹೇಳ್ತೀವಿ ಅತಿ ಕಡಿಮೆ ದರದಲ್ಲಿ fencing ಮಾಡ್ಕೊಡೋದು ಹೇಗೆ ಅಂತ. ಸಾಮಾನ್ಯ ನಿಮ್ಗೆ ಗೊತ್ತಿರ್ಬೋದು, ಈಗ ಏಳು ಅಡಿ ಎಂಟು ಅಡಿ ಒಂಬತ್ತು ಅಡಿ ಅಂತ ಫೆನ್ಸಿಂಗ್ಗೆ ಕೂಸಗಳು ಬರುತ್ತೆ ಕಲ್ಲು, ಈ ಸ್ಟೋನ್ ಪಿಲ್ಲರ್ಸು. ಅಂದರೆ ಏಳು ಅಡಿ ಕಲ್ಲಿಗೆ ನಾವು ಪ್ರಾರಂಭದಿಂದ ತಗೊಳ್ಳೋಣ. ಏಳು ಅಡಿ ಕಲ್ಲಿಗೆ ಒಂದು ಎಕರೆಯಿಂದ ನೂರ ಅರವತ್ತರಿಂದ ನೂರ ಎಂಬತ್ತು ಕಲ್ಲು ಬೇಕಾಗುತ್ತೆ. ಅಂದರೆ ಇದು ಹತ್ತು ಕಲ್ಲು ಇಪ್ಪತ್ತು ಕಲ್ಲು ಆ ಕಡೆ ಈ ಕಡೆ ಹೋಗೋದು. ಕಾರಣ ಏನಂದರೆ ಒಂದು ಜಮೀನಿನ ವಿಸ್ತೀರ್ಣ ಆ ಕಡೆ ಈ ಕಡೆ ಮೂಲೆಗಳು ಸ್ವಲ್ಪ ಕ್ರಾಸಲ್ಲಿ ಇರ್ತಲ್ಲ, ಅದರಲ್ಲಿ ಹತ್ತರಿಂದ ಇಪ್ಪತ್ತು ಕಲ್ಲು ಡಿಫ್ರೆನ್ಸ್ ಹೆಚ್ಚಾಗ್ಬೋದು ಹೊರತು ನೂರ ಅರವತ್ತರಿಂದ ನೂರ ಎಂಬತ್ತು ಕಲ್ಲು ಒಂದು ಎಕರೆಗೆ ಬೇಕಾಗುತ್ತೆ. ಇನ್ನು ನೀವು ಮುಳ್ಳು ಕಂಬಿ, ಈ ಟಾಟಾ fencing ಅನ್ನೋದು, ಟಾಟಾ ಕಂಬಿ ಅನ್ನೋದು ಏನು ಎಷ್ಟಾಗುತ್ತೆ ಅಂದರೆ, ಇದು ನೀವು ಎಷ್ಟು ಲೈನ್ನ ಡಿಸೈಡ್ ಮಾಡ್ತೀರಾ ಒಂದು ಎಕರೆಗೆ ಅಂದರೆ ಒಂದು ಒಂದರಲ್ಲಿ ಆರು ಲೈನು ಏಳು ಲೈನು ಮತ್ತು ಎರಡು ಲೈನ್ ಕ್ರಾಸ್ ಅಂತೆಲ್ಲ ಮಾಡ್ತಾರೆ. ಇದರಲ್ಲಿ ನೀವು ಎಷ್ಟು ಕನ್ ತಂತಿನ ಡಿಸೈಡ್ ಮಾಡ್ತೀರಾ ಅನ್ನೋದ್ರ ಮೇಲೆ ಇಷ್ಟು ಕೆ ಜಿ ಅಂತ ಎಕ್ಸ್ಟ್ರಾ ಇರುತ್ತೆ ಅಂತ ಹೇಳೋಣ. ಈಗ ನೂರ ಅರವತ್ತರಿಂದ ನೂರ ಎಂಬತ್ತು ಕಲ್ಲು ಆಯಿತು, ಮತ್ತು ತಾ ಮೆಶ್ ಆಯಿತು, ಸಾರಿ ಬ fencing ಆಯಿತು. ಇನ್ನು ಈ ಎಲ್ಲ ವೆರೈಟಿಗಳನ್ನ ನೋಡಬೇಕಾದ್ರೆ ಈ ಕಲ್ಲು ವಿಚಾರಕ್ಕೆ ಬರಬೇಕಾದ್ರೆ ಸಾಮಾನ್ಯವಾಗಿ ಎಲ್ಲ ವಿಡಿಯೋಗಳಲ್ಲಿ ನೀವು ಕೇಳಿರ್ತಾರೆ ಕೋಲಾರದ ಕಲ್ಲು ಅಂತೇಳಿ ಹೇಳ್ತಾರೆ. ಕೋಲಾರದ ಕಲ್ಲೇ ಫೆನ್ಸಿಂಗಲ್ಲಿ ಯಾಕೆ ಅಷ್ಟೊಂದು ಚೆನ್ನಾಗಿರುತ್ತೆ ಅಂದರೆ ಫಿನಿಶಿಂಗಲ್ಲಿ ಮತ್ತು ಕಲರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಇದು ಸಾಮಾನ್ಯವಾಗಿ ವಿಡಿಯೋ ಮಾಡ್ತಾ ಇರೋದು ಕೋಲಾರ ಟೇಕಲ್ಲು ಪಕ್ಕದಲ್ಲೇನೆ. ಆ ಬಂಡೆಗಳು ಇಲ್ಲೇ ಚೆನ್ನಾಗಿರುತ್ತೆ ಮತ್ತು ಎಲ್ಲಿಗೆ ಹೋದ್ರೂ ಈ ಕಲ್ಲು ಕೋಲಾರ ಕಲ್ಲು ಅಂತಲೇ ಕೇಳ್ತಾರೆ. ಅದು ನಿಜವಾಗಿ ಹೇಳ್ಬೇಕಂದ್ರೆ ಕೋಲಾರ ಕಲ್ಲಲ್ಲ, ಟೇಕಲ್ಲು ಹೋಬ್ಳಿಯಲ್ಲಿ ಸಿಗ್ತಕ್ಕಂಥ ಕಲ್ಲು. ಒಂದು ಕಲ್ಲಿಗೆ ಬಂಡೆ ಮೇಲೆ ನಮಗೆ ಮುನ್ನೂರರಿಂದ ಮುನ್ನೂರೈವತ್ತು ರೂಪಾಯಿ ಬೀಳುತ್ತೆ ಏಳು ಅಡಿ ಕಲ್ಲಿಗೆ. ಅಂದರೆ ಅದು ದೂರ ಟ್ರಾನ್ಸ್ಪೋರ್ಟ್ ಎಷ್ಟು ದೂರ ತೊಗೊಂಡೋಗ್ತೀವಿ. ಮತ್ತು ನಿಮ್ಗೆ ಗೊತ್ತಿರ್ಬೋದು ರಸ್ತೆ ಮಧ್ಯದಲ್ಲಿ ಯಾರ್ಯಾರು ತೊಂದರೆಗಳು ಕೊಡ್ತಾರೆ ಕಲ್ಲು ಹೋಗ್ಬೇಕಾದ್ರೆ, ಕಲ್ಲಾಗಿರ್ಬೋದು ಮರಳು ಲೋಡಾಗಿರ್ಬೋದು, ಹೋಗ್ಬೇಕಂದ್ರೆ ಎಷ್ಟು ಜನಕ್ಕೆ ಮಾಮೂಲಿ ಕಮಿಷನ್ ಕೊಟ್ಟು ಅದು ಬರಬೇಕಂತ ಹೇಳ್ಬೇಕಾಗಿಲ್ಲ, ನಿಮ್ಗೆ ಗೊತ್ತಿರುತ್ತೆ. ಅದ್ರ ಮೇಲೆ ಕಲ್ಲಿನ ವೇರಿಯೇಷನ್ ಬೆಲೆ ಹೆಚ್ಚು ಕಡಿಮೆ ಆಗ್ಬೋದು. ಬಂಡೆ ಮೇಲೆ ನಮಗೆ ಈ ರೇಂಜ್ ಸಿಗುತ್ತೆ.
ಇನ್ನು ಒಂದು ಎಕರೆಗೆ ಒಂದು ನೂರ ಅರವತ್ತು ನೂರ ಎಂಬತ್ತು ಕಲ್ಲು ತಗೊಂಡು ಇದು ಈಗ ನಿಮಗೆ ಇಷ್ಟೊಂದು ತಲೆ ಬಿಸಿ ಯಾಕೆ? ಎಲ್ಲನೂ ನಾವು ಇನ್ನು ಸಪ್ರೇಟ್ ಸಪ್ರೇಟಾಗಿ ಮೆಟೀರಿಯಲ್ ತಗೊಂಡು ಮತ್ತು ಲೇಬರ್ ನೋಡ್ಕೋ ತುಂಬ ಸಮಸ್ಯೆ. ಆದ್ದರಿಂದ ಈ ಲೇಬರ್ ಸಮಸ್ಯೆನೇ ಎಲ್ಲ ಇಲ್ಲದೆ ನೀವು ಡೈರೆಕ್ಟಾಗಿ ಯಾರಿಗೂ ನಮಗೆ ತಲೆನೋವು ಬೇಡಪ್ಪ ಅಂತ ಹೇಳಿದರೆ ಈ ನಂಬರ್ಗೆ ಕರೆ ಮಾಡ್ಬೋದು. ಅತಿ ಕಡಿಮೆ ರೇಟಿಗೆ ಮಾಡಿಕೊಡ್ತಾರೆ. ಈಗ ನಿಮಗೆ ಅತಿ ಕಡಿಮೆ ರೇಟ್ ಏನಂದರೆ, ಈ ಕಲ್ಲು ಲೆಕ್ಕ ತಗೊಂಡ್ರೆ ಆರು ಅಡಿ ಕಲ್ಲು, ಸಾರಿ ಏಳು ಅಡಿ ಕಲ್ಲು ಮತ್ತು ಆರು ಲೈನು ಸ್ಟ್ರೈಟ್ ಬಾರ್ಬ್ಡ್ ವೈರು ಮತ್ತು ಹಿಂಗೆ ಕ್ರಾಸು ಈ ಕ ಈ ಕಡೆ ಇಲ್ಲಿ ನೋಡ್ಬೋದಲ್ಲ, ಈ ಕ್ರಾಸು ಈ ಥರ fencing ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದು ಸ್ಟೆಪ್ಪಿಂದ ಒಂದು ಒಂದು ಸ್ಟೋನಿಂದ ಒಂದು ಸ್ಟೋನ್ಗೆ ರನ್ನಿಂಗ್ ಫೀಟ್ ಅಂತ ಹೇಳ್ತಾರೆ. ಒಂದು ಕಲ್ಲಿಂದ ಒಂದು ಕಲ್ಲಿಗೆ ಏಳ್ನೂರ ಎಂಬತ್ತು ರೂಪಾಯಿ, ಕೇವಲ ಏಳ್ನೂರ ಎಂಬತ್ತು ರೂಪಾಯಿಗೆ ಮಾಡ್ಕೊಡ್ತಾರೆ, ತುಂಬ ಕಡಿಮೆ ಬೆಲೆಗೆ. ಬೇಕಿದ್ರೆ ನೀವು ನಾಲ್ಕು ಕಡೆ ವಿಚಾರಿಸ್ಬೋದು. ವಿಚಾರಿಸಿ ಆಮೇಲೆ ಇವ್ರಿಗೆ ಪ್ರೈಸ್ ಕಡಿಮೆ ಅಂದರೆ ಈ ನಂಬರ್ಗೆ ಕರೆ ಮಾಡ್ಬೋದು. ಏಳ್ನೂರ ಎಂಬತ್ತು ರೂಪಾಯಿಗೆ ತುಂಬ ಜನ ಮಾಡ್ಕೊಡೋದಿಲ್ಲ, ಅದು ಸಸ್ಪೆನ್ಸಾಗಿ ಇಟ್ಟಿರ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಪ್ರೈಸ್ ಹೇಳ್ಕೊಡ್ತಾರೆ. ನೀವು ಯಾರೇ ಕರೆ ಮಾಡಿದ್ರು ಈ ನಂಬರ್ ಪ್ರತಿಯೊಬ್ಬರಿಗೂ ಇದೇ ಪ್ರೈಸಲ್ಲಿ ಅವ್ರ ಆಫರಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಚೈನ್ ಲಿಂಕ್ ಮೆಶ್ ಬಂದು ಸಾವಿರದ ನೂರ ಎಂಬತ್ತು ರೂಪಾಯಿಗೆ ರನ್ನಿಂಗ್ ಫೀಟ್ ಮಾಡ್ಕೊಡ್ತಾರೆ. ಯಾಕೆ ಟಾಟಾ fencing ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ತ್ರೀ ಇಯರ್ಸ್ ಇದರಲ್ಲಿ ಫ್ರೀ ಸರ್ವಿಸ್ ಇದೆ ಅಂತ ಹೇಳ್ತಾರೆ. ಯಾವುದೇ ಕಲ್ಲು ಹೊಡೆದೋದ್ರು ಅಂದರೆ ನ್ಯಾಚುರಲಾಗಿ ಡ್ಯಾಮೇಜ್ ಆಗ್ತಕ್ಕಂಥದ್ದನ್ನು ರೆಡಿ ಮಾಡ್ಕೊಡ್ತಾರೆ. ಗಾಳಿ ಮಳೆಗೆ ಇರ್ಬೋದು, ಯಾವುದಕ್ಕೆ ಇರ್ಬೋದು. ಅಕಸ್ಮಾತ್ ಪ್ರೈವೇಟಲ್ಲಿ ಯಾರೋ ಹೊಡೆದಾಕಿದ್ರೆ ಪಕ್ಕದಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಆ ಥರ ಹೊಡೆದಾಕಿದ್ರೆ ಅದಕ್ಕೆ ಡ್ಯಾಮೇಜ್ ಯಾರೂ ಮಾಡ್ಕೊಡೋದಿಲ್ಲ. ನೀವು ಚಾರ್ಜಸ್ ಮಾಡ್ಕೊಡ್ಬೇಕಾಗುತ್ತೆ, ಸರ್ವಿಸ್ ಫ್ರೀ ಆಗಿರುತ್ತೆ. ಮತ್ತು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿಗೆ ಇದು, ಆಮೇಲೆ ಸಾವಿರದ ನೂರ ಎಂಬತ್ತಿಗೆ ಚೈನ್ ಲಿಂಕ್ ಮೆಶ್ ನೋಡಿದ್ರಲ್ಲ, ಇಷ್ಟು ಕಡಿಮೆ ಪ್ರೈಸ್ಗೆ ಯಾರು ಮಾಡ್ಕೊಡೋದಿಲ್ಲ. ಅಸಲಿಗೆ ಒಬ್ಬೊಬ್ರಿಗೆ ಒಂದು ರೇಟ್ ಹೇಳ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ದುಡ್ಡು ಯಾರಿಗೂ ಸುಮ್ಮನೆ ಬರಲ್ಲ ಅಂತಲೇ ಹೇಳ್ಬೋದು. <laughs> ಆ ದುಡ್ಡು ಯಾವಾಗೂ ಸುಮ್ಮನೆ ಬರಲ್ಲ. ನಾವು ಕೋಟ್ಯಾಂತರ ರೂಪಾಯಿ ಜಮೀನು ಮೇಲೆ ಇನ್ವೆಸ್ಟ್ ಮಾಡ್ತೀವಿ, ಅದನ್ನ ಲುಕ್ಕು ಮತ್ತು ಅದಕ್ಕೆ ಅಂದ ಚಂದ ಅಂತ ಬರೆದು fencing ಮಾಡಿದ್ಮೇಲೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಈಗ ನೋಡ್ಬೋದು ನೀವು ದಾರಿ ಪಕ್ಕದಲ್ಲಿ fencing ಬರೀ ಕಾಂಪೌಂಡ್ ಕಲ್ಲು ನಾಟಿ ಮಾಡೋದು ಯಾವ ಥರ ಇದೆ ಮತ್ತು fencing ಫಿನಿಶ್ ಮಾಡೋದು ಯಾವ ಥರ ಇದೆ ಅಂತ. ಈಗ ನೀವು ಈ ದಾರಿ ಸ ಪಕ್ಕದಲ್ಲಿ ಹೇಳ್ಬೇಕಾದ್ರೆ fencing ಮುಗಿದ ಮೇಲೆ ಜಮೀನು ಯಾವ ರೀತಿ ಕಾಣಿಸ್ತಾ ಇದೆ, ಒಂದು ten to fifteen percent fencing ಮುಗಿದ ತಕ್ಷಣ ಅದ್ರ ವ್ಯಾಲ್ಯೂಯೇಷನ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ರೀಸೇಲ್ ಮಾಡೋ ಉದ್ದೇಶ ಏನಾದರೂ ಇದ್ದರೆ ಸಡನ್ನಾಗಿ fencing ಮಾಡಿ ಕೆಲವರು ಡೆವಲಪ್ ಮಾಡಿದ್ದೀವಿ ಅಂತೇಳಿ fencing ಮಾಡಿ ಅದಕ್ಕೊಂದು ಗೇಟ್ ಇಟ್ಟು ಸೇಲ್ ಮಾಡ್ತಾರೆ. ಆದರೆ ನಮ್ಮ ಪರ್ಮನೆಂಟಾಗಿ ಜಮೀನು ಇಟ್ಕೋಬೇಕಂತಿರೋರು ಯಾವ ರೀತಿ ಬೇಕಾದ್ರೂ ನಿಮ್ಮ ಉದ್ದೇಶ ಯಾವುದೇ ಇರ್ಬೋದು, ಒಂದು fencing ಅನ್ನೋದು ಒಂದು ಜಮೀನಿಗೆ ಅಷ್ಟೇ ಮುಖ್ಯ. ಯಾಕೆಂದರೆ ನಾವು ಜಮೀನು ಒಳಗಡೆ ಹೋಗ್ಬೇಕಾದ್ರೇ ಅದಕ್ಕೆ ಬಂದೋಬಸ್ತು ಅಂತ ಮಾಡ್ಕೊಂಡು ಹೋದ್ರೇ ಅದಕ್ಕೆ ಚೆನ್ನಾಗಿರೋದು ಅಂತಲೇ ಹೇಳ್ಬೋದು. ಪಕ್ಕದಲ್ಲೆಲ್ಲ ಕಿರಿಕಿರಿ ಸ್ಟಾರ್ಟ್ ಆಗೋದನ್ನು ನೀವು ಗಮನಿಸ್ಬೋದು. ಮತ್ತಷ್ಟು ಮಾಹಿತಿಗಳು ಈ fencing ಬಗ್ಗೆ ನಿಮಗೆ thank you, ಹಾಗೆ ಧನ್ಯವಾದಗಳು.